ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಶೀಲಾ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ಮಂಗಳವಾರದ ವ್ಲಾಗ್. ಮಂಗಳವಾರದ ವ್ಲಾಗ್ ಆಗಿರೋದ್ರಿಂದ ನಾನು ಪೂಜೆ ಮತ್ತು ಹನುಮಾನ್ ಚಾಲೀಸು ಮಂಗಳವಾರ ಶನಿವಾರ ತಪ್ಪದೆ ಓದ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಮಂಗಳವಾರ ನಾನು ಮರೀದೆ ಹನುಮಾನ್ ಚಾಲೀಸು ಓದಿದೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡೆ. ನಂತರ ನಾನು 3 ತರಕಾರಿ ಮಿಶ್ರಣದಿಂದ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ. ಎಣ್ಣೆಗಾಯಿ ಬೇಕಾಗಿರೋದು ಮೊದಲಿಗೆ ಶೇಂಗಾ ಬೀಜ, ಹುರಿದಿರೋ ಶೇಂಗಾ ಬೀಜ, ಬೀಜನ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು, ಅರಿಶಿನ, ಗುರಳ್ ಪುಡಿ, ಬೆಲ್ಲ, ಮಸಾಲೆ ಪುಡಿ ಮತ್ತು ಪುಟಾಣಿ ಪುಡಿ. ಇದಾದ ನಂತರ ಸ್ವಲ್ಪ ಜೀರಿಗೆ, ಆಮೇಲೆ ಹುಣಸೆ ರಸ ಹಾಕಿ ನಂತರ ಒಂದು ಅರ್ಧ ಈರುಳ್ಳಿ, ಒಂದು 4-5 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇದನ್ನೆಲ್ಲ ಹಾಕ್ಕೊಂಡು ತರಿತರಿಯಾಗಿ ರುಬ್ಕೊಂಡು ನಂತರ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಪೇಸ್ಟ್ ರೀತಿಯಲ್ಲಿ ಮಾಡಿಕೊಂಡು ಅದನ್ನು ಒಂದು ಬಟ್ಲಿಗೆ ತಕ್ಕೊಂಡು ಇಟ್ಕೊಂಡಿರ್ರಿ. ಇಲ್ಲಿ ನಾನು ಸಣ್ಣದಾಗಿರೋ ಬದನೆಕಾಯಿನ ಮತ್ತು ಪೂರ್ತಿ ಸಣ್ಣದಾಗಿರೋ ಹೀರಿಕಾಯಿನ ತೊಗೊಂಡು 4 ಹೋಳು ಸೀಳಿ, ಬದನೆಕಾಯಿನೂ 4 ಹೋಳು ಥರ ಸೀಳಿ, ಮತ್ತು ಹಸಿಮೆಣ್ಸಿನ್ಕಾಯಿನ, ನಮ್ಮ ಕಡೆ ಜವಾರಿ ಮೆಣಸಿನ್ಕಾಯಿ ಅಂತ ಸಿಗ್ತವೆ, ಅವು ಖಾರ ಕಡಿಮೆ, ಅದರಿಂದ ಎಣ್ಣೆಗಾಯಿ ಭಾಳ ರುಚಿ ಬರುತ್ತೆ. ನೀವು ಸಿಕ್ಕರೆ ಆ ಜವಾರಿ ಮೆಣಸಿನ್ಕಾಯಿಂದ ಎಣ್ಣೆಗಾಯಿ ಮಾಡಿ, ತುಂಬ ರುಚಿ ಬರುತ್ತೆ. ಹಾಗಾಗಿ ಅವನ್ನೆಲ್ಲ 4 ಹೋಳಿಗೆ ಹೆಚ್ಕೊಂಡು ನಾನು ಮಾಡಿರೋ ಎಣ್ಣೆಗಾಯಿಗೆ ಮಾಡಿರೋ ಪೇಸ್ಟ್ನ ಅದರಲ್ಲೆಲ್ಲ ಫಿಲ್ ಮಾಡಿದೆ. ಫಿಲ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಉಳ್ಕಿರೋ ಪೇಸ್ಟ್ಗೆ ಕಲಸಿಟ್ಟಿದ್ದೆ. ಆಮೇಲೆ ಇವೆಲ್ಲ ಬೆಂದ ನಂತರ ಅದ್ರ ಮೇಲೆ ಸ್ವಲ್ಪ ಹಾಕ್ಲಿಕ್ಕೆ ಬೇಕಾಗುತ್ತೆ. ನಂತರ ಒಂದು ಕಡಾಯಿ ಇಟ್ಟು ಕಡಾಯಿಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಇಂಗು ಮತ್ತು ಈರುಳ್ಳಿ ಒಗ್ಗರಣೆ ಕೊಟ್ಟೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹೆಚ್ಚಿಗೆನೇ ಇರಲಿ, ಇದ್ರ ಹೆಸರೇ ಎಣ್ಣೆಗಾಯಿ, ಹಾಗಾಗಿ ಇದಕ್ಕೆ ಎಣ್ಣೆ ಹೆಚ್ಚಿಗೆ ಇರಬೇಕು. ಇದ್ರದ್ದೊಂದು ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಇದಕ್ಕೆ ಗುರಳ್ ಪುಡಿ ಬೇಕೇ ಬೇಕು. ಗುರಳ್ ಪುಡಿ ಮತ್ತು ಶೇಂಗಾ ಬೀಜ ಹಾಕೋದ್ರಿಂದನೇ ಇದ್ರ ರುಚಿ ಬಹಳ ಹೆಚ್ಚಾಗುತ್ತೆ. ಇದನ್ನು ಹಲವಾರು ರೀತಿ ಮಾಡ್ತಾರೆ, ನಾನು ಯಾವಾಗಲೂ ಈ ರೀತಿ ಮಾಡ್ತೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕದೇ ಇದ್ದಾಗ ಖಾರ ಪುಡಿ ಹಾಕ್ಕೊಂಡು ಇದ್ರದ್ದು ಪೇಸ್ಟ್ ರೆಡಿ ಮಾಡ್ಕೋತಾರೆ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ನಾನಿಲ್ಲಿ ಖಾರ ಪುಡಿ ಹಾಕ್ತಿಲ್ಲ, ಖಾರ ಪುಡಿ ಸ್ಕಿಪ್ ಮಾಡಿದ್ದೀನಿ. ಅದನ್ನು ಬೇಯಿಸೋಕಿಟ್ಟೆ. ನಂತರ ಟೊಮೊಟೊ ಚಟ್ನಿ ಮಾಡಿಕೊಂಡೆ. ಟೊಮೊಟೊ ಚಟ್ನಿಗೆ ಟೊಮೊಟೊ ಹಣ್ಣು 2, ಒಂದು ಈರುಳ್ಳಿ, ಒಂದು 7-8 ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಹುರ್ಕೊಂಡು ಬೆಳ್ಳುಳ್ಳಿ, ಉಪ್ಪು, ಚೂರು ಬೆಲ್ಲ ಹಾಕಿ ರುಬ್ಕೊಂಡೆ.
ಈ ಟೊಮೊಟೊ ಚಟ್ನಿ ಭಾಳ ರುಚಿಯಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಂತರ ಇದು ಸ್ವಲ್ಪ ಬೆಂದಿತ್ತು, ಅದಕ್ಕೆ ಉಳಿದಿರೋ ಮಿಶ್ರಣಕ್ಕೆ ನೀರು ಹಾಕಿ ಅದ್ರ ಮೇಲೆ ಹಾಕಿ ಪಲ್ಯ ತರಕಾರಿಗಳ ಮೇಲೆ ಪಲ್ಯಕ್ಕೆ ಹಾಕಿ ಕೈಯಾಡಿಸಿದೆ. ಮತ್ತು ಮುಚ್ಚಳ ಮುಚ್ಚಿದೆ. ಇದು ಸ್ವಲ್ಪ ಸಣ್ಣ ಉರಿಲೇ ಬೇಯಿಸೋದು ಭಾಳ ಒಳ್ಳೆಯದು, ಸೀದೋಗೋ ಚಾನ್ಸಸ್ ಜಾಸ್ತಿ. ಶೇಂಗಾ ಹಾಕಿರೋದ್ರಿಂದ, ಗುರಳ್ ಪುಡಿ ಮತ್ತು ಪುಟಾಣಿ ಪುಡಿ ಇವೆಲ್ಲ ಇರೋದ್ರಿಂದ ಬೇಗ ಒತ್ತಿಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ನೀರು ಹಾಕಿ ಸಣ್ಣ ಉರಿಯಲ್ಲಿಟ್ಟು ಮುಚ್ಚಿಬಿಡಿ. ನಂತರ ನನ್ನ ಮಗನ ಫೇವ್ರೇಟ್ ಇದು ಬೆಂಡೆಕಾಯಿ ಫ್ರೈ. ಇದಕ್ಕೆ ಉದ್ದುದ್ದಕ್ಕೆ ಬೆಂಡೆಕಾಯಿನ ಸೀಳ್ಕೊಂಡೆ. ಸೀಳ್ಕೊಂಡು ಅದಕ್ಕೆ ಉಪ್ಪು, ಖಾರ ಪುಡಿ, ಸ್ವಲ್ಪ ಮಸಾಲ ಪೌಡ್ರು ಮತ್ತು ಹಸಿ ಕಡಲೆಬೇಳೆ ಹಿಟ್ಟು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕೈಯಿಂದ ಕಲಸಿ ಅದೆಲ್ಲ ಹೊಂದೋ ಥರ ಅದನ್ನು ಕೈಯಾಡಿಕೊಂಡು ಕಡಾಯಿಗೆ ಎಣ್ಣೆ ಹಾಕಿ ಅದನ್ನು ನಿಧಾನ ಉರಿಲೇ ಸ್ವಲ್ಪ ಹೊತ್ತು ಹುರ್ಕೊಂಡೆ. ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ನಿಧಾನ ಉರಿಲೇ ಇದನ್ನು ಹುರಿಬೇಕು. ಇದು ಭಾಳ ರುಚಿಯಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಇದು. ಇದನ್ನು ನೀವು ಮಾಡಿ ನೋಡಿ. ಇದು ಚಪಾತಿಗೆ ಭಾಳ ಸೂಟಬಲ್. ಚೆನ್ನಾಗಿ ಹೊಂದಿಕೆ ಆಗೋವರೆಗೂ ಚೆನ್ನಾಗಿ ಹುರಿದು ನಂತರ ಮುಚ್ಚಬೇಡಿ. ಇದು ಮುಚ್ಚಿಬಿಟ್ರೆ ನೀರಿನಂಶ ಮೆತ್ತಗಾಗಿಬಿಡುತ್ತೆ, ನೀರಿನಂಶ ಮೇಲೆ ಬಂದು. ನಂತರ ಎಣ್ಗಾಯಿ ಇಲ್ಲಿ ಬೆಂದು ರೆಡಿ ಆಯಿತು. ಬೆಂಡೆ ಫ್ರೈನೂ ರೆಡಿ ಆಯಿತು. ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.